ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರೂ ಏನು ಮಾಡಾಕತ್ತೀರಿ ನೋಡ್ರಿ. ನಾವು ಇವತ್ತು ಎಲ್ಲಿ ಹೊಂಟೇವಂದ್ರೆ ವಿಡಿಯೋ ಕೊನೆ ತನಕ ನೋಡ್ರಿ, ನಿಮ್ಗೆ ಗೊತ್ತಾಕತಿ. ನಾವು ಇವತ್ತು ಎಲ್ಲಿ ಹೊಂಟೇವಂದ್ರೆ ಗೋಕಾಕ್ ಜಾತ್ರೆಗೆ ಹೊಂಟೇವ್ರಿ. ಮಸ್ತ್ ಐತ್ರಿ ಜಾತ್ರೆ, 9 ವರ್ಷಕ್ಕೊಮ್ಮೆ ಆಗೈತತ್ತ. ಜಾತ್ರೆ ಮಾಡಕ್ಕೆ ಹೊಂಟಿದೀವಿ ನೋಡ್ರಿ. ನೋಡ್ರಿ, ಗಾಡಿ ಮ್ಯಾಗ ಹೊಂಟಿದೀವಿ ನೋಡ್ರಿ. ನೋಡ್ರಿ, ಇದು ನಮ್ಮ ಮನೆಯವರು, ನಾನು, ನನ್ನ ಮಗಳ ಹೊಂಟದೀವ್ರಿ. ಇದು ಹೊಳಿ ನೋಡ್ರಿ, ಇದು ಹೊಳಿ ಗೋಕಾಕ್ ಹೊಳಿ ರೀ. ಅಂತೂ ಇಂತೂ ಗೋಕಾಕ ಸಮೀಪ ಬಂದೀವ್ರಿ. ಈಗ ಗೋಕಾಕ್ ಬಂದೀವಿ ನೋಡ್ರಿ. ಗೋಕಾಕ ನೋಡ್ರಿ, ಇಲ್ಲಿ ಮನಗಂಡೆ ಹೆಂಗೆ ಇದನ್ನ ಹಾಕ್ಯಾರ ನೋಡ್ರಿ, ಬ್ಯಾನರ್ದು ಮಸ್ತ್ ಡೆಕೋರೇಟ್ ಮಾಡ್ಯಾರ ರೀ. ಗೋಕಾಕ ಮನಗಂಡ ಐತ್ರಿ. 9 ವರ್ಷ ಆತತ್ರಿ ಜಾತ್ರೆಗೆ, 9 ವರ್ಷಕ್ಕೆ ಆಗತೈತಿ. ಫುಲ್ ಗದ್ದೈತ್ರಿ. ಇಲ್ಲಿ ಒಳಗೆ ನೋಡ್ರಿ, ಇಲ್ಲಿ ಜಾತ್ರೆ ಮಾಡಕ್ಕೆ ಹೋಗುದತ್ರಿ. ಅಲ್ಲಿ ಒಳಗೆ ಇದು ಕಡೆ ಹೋಗುದು. ನಾವು ನಮ್ಮ ಅಂಟಿಗಳ ಮನೆಗೆ ಹೊಂಟದೀವ್ರಿ. ನಮ್ಮ ಅಂಟಿಗಳ ಜಾತ್ರೆಗೆ ಬರ್ರಿ ಅಂತ ಹೇಳಿದ್ರು ನೋಡ್ರಿ. ಎಂಟ್ರನ್ಸ್ಗನ ಮಸ್ತ್ ಎಲ್ಲ ಜಾತ್ರೆ ಚಾಲೂ ಆಗಿಬಿಟ್ಟೈತ್ರಿ. ಪುಗ್ಗ ಅವು ಇವು ನೋಡ್ರಿ. ನಮ್ಮ ಅಂಟಿಗಳ ಮನೆಗೆ ಬಂದೀವು. ಅವ್ರ ಮನೆ ಮ್ಯಾಲ ಹಿಂಗೆ ನೋಡ್ರಿ, ಅಟ್ಟ ಮನೆ ಮ್ಯಾಗ ಹೋಗಿ ನಿಂತೀವ್ರಿ. ಗುಡ್ಡ ಹೆಂಗೈತ್ರಿ, ಮಸ್ತ್ ಐತ್ರಿ, ಹಚ್ಚ ಹಸಿರಾಗೈತ್ರಿ ಗುಡ್ಡ. ಮನೆ ಮ್ಯಾಗ ಹೋಗಿ ನಿಂದ್ರಾನ ಈಗ ನಮ್ಮ ಅಂಟಿ ರೀ ಎಲ್ಲಾರು ತೇರು ಎಳ್ಯಾತೈತಿ, ಹೋಗೋಣ ಬರ್ರಿ ಅಂತಂದು ತೇರಿಗೆ ಕರ್ಕೊಂಡು ಹೊಂಟಾರ ನೋಡ್ರಿ. ಇವ್ರ ನೋಡ್ರಿ ನಮ್ಮ ಅಂಟಿ, ಅವ್ರ ಮನೆಗೆ ಹೋಗಿದ್ವಿ ನಾವು. ಈಗ ತೇರಿಗೆ ಹೊಂಟದೀವಿ ನೋಡ್ರಿ. ಎಲ್ಲಾರು ಸೇರಿ ತೇರು ಎಳ್ಯಾಕತೈತತ್ರಿ. ಈಗ ಇವತ್ತು ಲಾಸ್ಟ್ ರೀ ತೇರು ರೀ. ಇವತ್ತು ತೇರು ಎಳ್ಯಾಕ ಹೊಂಟೀವಿ ನೋಡ್ರಿ. ಮ್ಯಾಗ 3ನೇ ಫ್ಲೋರ್ನ್ಯಾಗದಾರ್ರಿ ಅವ್ರ, ಕೆಳಗೆ ಇಳಿದು ಹೊಂಟದೀವಿ ರೀ. ಈಗ ನೋಡ್ರಿ, ರೋಡ್ ಮ್ಯಾಲ ಎಲ್ಲಾರು ನಡ್ಕೋತ ಹೊಂಟೀವಿ ನೋಡ್ರಿ. ಆಟೋ ನೋಡಿದೀವಿ ರೀ, ಇದಾವನತ್ತ ಆಟೋ ಒಂದು ಸಿಗ್ಲಿಲ್ಲ ರೀ. ಜಾತ್ರೆಲೆ ಭಾಳ ಫುಲ್ ಗದ್ದಲ ಐತ್ರಿ. ಅದಕ್ಕಾಗಿ ಆಟೋ ಸಿಗಲ್ದಾಗ ನಾ ಹಿಂಗೆ ನಡ್ಕೋತ ಹೊಂಟಿದೀವಿ ನೋಡ್ರಿ. ನೋಡ್ರಿ, ತೇರು ಇಳಿತತ್ತ, ಎಲ್ಲಾರು ವಾಪಸ್ ಬರಾತಿರ್ರಿ. ನಾವು ತೇರು ಐತನ ಹಂಗೆ ತಂದು ನೋಡ್ಕೋತ ಮುಂದೆ ಹೊಂಟಿದೀವಿ ರೀ. ನೋಡ್ರಿ, ಫುಲ್ ಭಂಡಾರ ಅಂದ್ರೆ ಭಂಡಾರ ನೋಡ್ರಿ. ಇಲ್ಲೆಲ್ಲ ಭಂಡಾರ ಜಾತ್ರೆ, ಫುಲ್ ಭಂಡಾರ ಜಾತ್ರೆ ಒಟ್ಟ ರೀ. ನೋಡ್ರಿ, ಮಸ್ತ್ ಐತ್ರಿ ಭಂಡಾರ ಜಾತ್ರೆ. ನೋಡ್ರಿ, ಹೊಂಟಿದೀವಿ ರೀ. ಫುಲ್ ಎಲ್ಲರೂ ಭಂಡಾರ ಮುನ್ಗ್ಯಾರ ರೀ. ನಾವು ಈಗ ಹೊಂಟಿವತ್ತು ಮುನ್ಗಿಲ್ಲ ರೀ. ಎಲ್ಲಿ ಹಂಗೆ ಹಾರ್ಸಾಡಾಕತ್ಯಾರ ರೀ ಎಲ್ಲ. ನೀವು ಯಾರ್ಯಾರು ಗೋಕಾಕ್ ಜಾತ್ರೆಗೆ ಹೋಗಿರಿ ನೋಡ್ರಿ. ಬಡ್ಡ್ಯಾಗ ಎಷ್ಟು ದಿಪ್ಪ ಭಂಡಾರ ಹೋಗೈತ್ರಿ. ನೀವು ಯಾರ್ಯಾರು ಗೋಕಾಕ್ ಜಾತ್ರೆಗೆ ಹೋಗಿರಿ ಎಲ್ಲರೂ ನಮಗೂ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡ್ರಿ, ಇಲ್ಲಿ ತೇರು ಎಳ್ಯಾಕ್ತೈತಿ ನೋಡ್ರಿ. ಭಾಳ ಭಾಳ ಕಾಣಾಕ್ತಿಲ್ಲ ಒಂದು ಸ್ವಲ್ಪ. ನಮ್ಮ ಅಂಟಿ ಒಂದು ಸ್ವಲ್ಪ ಮುಂದಕ್ಕೆ ಹೋಗೋಣ ಬರ್ರಿ ಆ ಕಡೆ ತನತಾಳ್ರಿ ನೋಡ್ರಿ. ನಾ ಅಂತ ಫುಲ್ ಓಣಿ ಹೊಚ್ಕೊಂಡೇನಿ ರೀ. ಹ್ಞೂ, ಹೊಂಟೈತೆ ನೋಡ್ರಿ ತೇರು ಅಲ್ರಿ. ಮಸ್ತ್ ಎಳ್ಯಾಕತೈತ್ರಿ ಭಂಡಾರ ಜಾತ್ರೆ, ಮಸ್ತ್ ಆಗೈತ್ರಿ. ಯಾರ್ಯಾರು ಗೋಕಾಕ್ದವ್ರು ಅದೀರಿ, ಯಾರ್ಯಾರು ಜಾತ್ರೆಗೆ ಹೋಗಿರಿ, ಎಲ್ಲರೂ ಕಮೆಂಟ್ ಮಾಡಿರಿ. ಜಾತ್ರೆ ಮಸ್ತ್ ಆಗೈತ್ರಿ. ಜಾತ್ರೆಗೆ ನಾವು ಒಂದಿನ ಹೋಗಿದ್ದೆವು, ನನ್ನ ಮಗಳ ನಾನು ನೋಡ್ರಿ.
ಈಗ ತೇರು ಮುಗಿಸ್ಕೊಂಡಾಕಿ ನಮ್ಮ ಆಂಟಿ ಸೊಸೆ ರೀ, ನನ್ನ ಮಗಳ. ಆಕಿನ ಹಿಂದಿನಕಿ ನಮ್ಮ ಮನೆಗೆ ರೀ. ಭಂಡಾರ ಹಚ್ಚಾಕತ್ಯಾರ ಇಲ್ಲಿ ನೋಡ್ರಿ. ಫುಲ್ ಮಸ್ತ್ ಡ್ಯಾನ್ಸ್ ಹೊಡ್ಯಾತ್ತಾರ ಎಲ್ಲರೂ. ಮನಗಂಡ ಡನ್ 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 ಡ್ಯಾನ್ಸ್ ಮಾಡಾಕತ್ಯಾರ ರೀ. ಮಸ್ತ್ ಮಾಡಾಕತ್ಯಾರ ರೀ ಜಾತ್ರ್ಯಾಗ. ನಾವು ಒಂದೇ ದಿನ ಹೋಗಿದ್ದೀವಿ ರೀ, ನಮಗೂ ಟೈಮ್ ಸಿಗಲಿಲ್ಲ. ಈಗ ವಾಪಸ್ ತೇರು ಮುಗಿಸ್ಕೊಂಡು ಹೊಂಟಿದ್ವಿ ನೋಡ್ರಿ. ಈಗ ಮುಗಿಸ್ಕೊಂಡು ಹೊಂಟೀವ್ರಿ. ಈಗ ಫುಲ್ ಎಲ್ಲ ಭಂಡಾರ ಮುನಿಗಿ ಬಿಟ್ಟಿವಿ ನೋಡ್ರಿ ನಾವು. ಈಗ ಹೆಂಗೆ ಕಾಣತ್ತೀವಿ ನೋಡ್ರಿ ಅಟ್ಟ. ಇದು ದೇವ್ರ ಗುಡಿ ನೋಡ್ರಿ ಮುಂದಿಂದ. ನಾವು ಒಳಗೆ ಹೋಗ್ಲಿಲ್ಲ ರೀ, ಒಳಗೆ ಫೋನ್ ಬಿಟ್ಟಿಲ್ಲ. ಅದಟ್ಟು ಮುಂದೆ ನೋಡ್ಕೊಂಡು ಈಗ ಇಲ್ಲಿ ಆಟ ಆಡ್ತಾವಲ್ಲ, ಅಲ್ಲೆಲ್ಲ ಬಂದೇವು ನೋಡ್ರಿ. ಜೋಕಾಲಿ, ಜೇಕ, ಬ್ರೇಕ್ ಡ್ಯಾನ್ಸ ಎಲ್ಲ ಥರ ಹೆಂಗೆ ಬಂದಾವ ನೋಡ್ರಿ. ನಿಮಗೆಲ್ಲ ತೋರಿಸ್ತಾನೆ ನೋಡ್ರಿ. ಮನ್ನಗಂಡ ಬಂದಾವ್ರಿ ಎಲ್ಲ. ಮಸ್ತ್ ಅದಾವ ನೋಡ್ರಿ ಅವೆಲ್ಲ ಜೋಕಾಲಿಗಳದು ಎಟ್ಟು ಬಂದಾವ್ರಿ. ಯಾರು ಹೋಗಿರಿ ಗೋಕಾಕ್ ಜಾತ್ರೆಗೆ ನಮಗೂ ಹೇಳ್ರಿ, ನಾವು ಹೋಗಿ ಬಂದೀವಿ ನೋಡ್ರಿ ಅತ್ತ. ಯಾರೂ ಲೈಕ್ ಶೇರ್ ಮಾಡುವಾರಿ, ಸಬ್ಸ್ಕ್ರೈಬ್ ಮಾಡ್ಕೋವಾರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ನಮ್ಮ ಚಾನಲ್ನ. ನಾವು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬರ್ತಾವು ನೋಡ್ರಿ. ನಾ ವಿಡಿಯೋ ಮಸ್ತ್ ಅದಾವ್ರಿ. ನಾವು ಇದ್ರಾಗೆಲ್ಲ ಹತ್ತಿಲ್ರಿ, ನಾವು ಹಂಗೆ ನೋಡ್ಕೋತ ಹೋದೇವ್ರಿ. ಹೋಗಿ ಆಮ್ಯಾಗ ಲಾಸ್ಟ್ ನಾವು ಒಂದು ಏನಾರ ಇದ್ರಾಗಾರ ಹಾಕೊಂಡಿರ್ಬೇಕು, ಆಡಬೇಕು ಅಂತ ಅನ್ನಕತ್ತೀವಿ ರೀ. ಎಲ್ಲರೂ ಡಿಸ್ಕಷನ್ ಮಾಡಿ ಒಂದ್ರಾಗ ನಮ್ಮ ಅಂಟಿ ಬ್ರೇಕ್ ಡ್ಯಾನ್ಸಿಗೆ ಹತ್ತೋಣ ಬರ್ರಿ ಹೋಗೋಣ ಅನ್ನಕತ್ಯಾರ ರೀ. ಅದಕ್ಕೆ ಈಗ ನೋಡ್ರಿ ಅದು ಎಷ್ಟು ಮಸ್ತ್ ತಿರ್ತೈತೆ ನೋಡ್ರಿ. ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ, ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಹೆಂಗೆ ತಿರ್ಗಾತೈತೆ ನೋಡಿ. ನಾವು ಅದನ್ನ ಎಲ್ಲ ನೋಡ್ಕೊಂಡು ಅಲ್ಲಿ ಹುಡುಗರ್ನ ಆಟ ಆಡಿಸ್ಕೊಂಡು ಬ್ರೇಕ್ ಡ್ಯಾನ್ಸಿಗೆ ಹತ್ತಬೇಕು, ನಾವು ಒಂದು ಸ್ವಲ್ಪ ಆಟ ಆಡ್ಬೇಕಂತಂದು ಹೊಂಟಿದೀವಿ ರೀ. ಇನ್ನು ಬ್ರೇಕ್ ಡ್ಯಾನ್ಸ್ನ್ಯಾಗ ಕುಂಡ್ರವ್ರಿ ನಾವು ಕೂತೇವೆ ನೋಡ್ರಿ ಇಲ್ಲಿ. ನಾನು ನಮ್ಮ ಮನೆಯವ್ರು ಕೂತೇವೆ ರೀ. ಅಲ್ಲಿ ನಮ್ಮ ಅಂಟಿ, ನನ್ನ ಮಗಳ, ನಮ್ಮ ನಿಗ್ಯಾನಿ ಮಗ ಕೂತಾನ್ರಿ. Bye friends.